ಶ್ರೀನಿವಾಸ್ ಅಂದ್ಬಿಟ್ಟು ನಮ್ಮ ಬಲ್ಲಾಳ ಪುಷ್ಪ ಸಂಘದ ಅಧ್ಯಕ್ಷನು. ನನ್ನ ಹತ್ರ MLA ಆಗಲಿ,
ಇದು ಕಾರ್ಯಕ್ರಮ ನಾರಾಯಣನಾಗ್ಲಿ, ಆನಂದ್ ರೆಡ್ಡಿನಾಗ್ಲಿ, ಯಾರೇ ಆಗ್ಲಿ ನಮ್ಮ ಮನೆ ಬರ್ಲಿಲ್ಲ. ನಾನು ಸ್ವಇಚ್ಛೆಯಿಂದ ನನ್ನ ತಮ್ಮನೇ ಹರೀಶ್ ಅವ್ರು ಕರೆದು ನನ್ನನ್ನ, ನಾನು ಅಲ್ಲಿ ಹೋಗಿದ್ದೀನಿ ಅಷ್ಟೇ. ಇನ್ನು ಪ್ರವಾಸ ಅದು 2 ದಿನ ಮುಂಚೆ ಹೋಗಿದ್ದೀನಿ. ನಾನು ಏನಪ್ಪ ಫೋನ್ ತೋರಿಸಿದ್ರು, ಫೋನ್ ತೋರಿಸಿದ್ದು ನನ್ನ ತಾಯಿ ಫೋಟೋ, ಗಾಡಿಯಲ್ಲಿ ನಾಲ್ಕು ಜನ ಮಾತ್ರ, ಒಬ್ಬರು ಮಾತ್ರ ತೋರಿಸಿದ್ದೀನಿ. ಯಾಕಂದ್ರೆ ಅವರು ನೀನ್ ಬರ್ಬೇಕಪ್ಪ ಅಂತ ಹೇಳಿದ್ರು. ಅಣ್ಣ, ನಮ್ಮ ತಾಯಿ ಪರಿಸ್ಥಿತಿ ಇದೆ, ಈ ತರ ಇದೆ, ನಾವು ಬರಕ್ ಆಗೋದಿಲ್ಲ, 2 ದಿನ ಮುಂಚಿತವಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಅದು ಬಿಟ್ರೆ ಬೇರೆ ಯಾರಿಗೇ ಆಗ್ಲಿ, ಎಲ್ಲೇ ಆಗ್ಲಿ, ಫೋಟೋ ಆಗ್ಲಿ, ಹತ್ಕೊಂಡಿದ್ದಾಗ್ಲಿ, ಏನಂತ ಹೇಳಿದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ, ನಡೀರಿ, ನಾನೆಲ್ಲ ಹೋಗಿ ಬರ್ತೀನಿ ಬರ್ತಾರೆ. ಎಲ್ಲಿಗಾರ ಅಲ್ಲಿ ಬರ್ರಿ, ಯಾವ ದೇವಸ್ಥಾನ ನಾವು ಹೇಳಿ. ಅಣ್ಣ, ನಾನು ಹೇಳ್ತೀನಿ ನೋಡಿ, ನಾನು ನಮ್ಮ ತಾಯಿ ಈ ದಿನ ತಿರೋಗ್ಬೇಕಾ? ನಾನು ಇವಾಗ ತಾನೇ ಬಂದೆ, ಇವಾಗ ನಂಗ್ ದುಃಖ ಆಗ್ತಿದೆ. ಈ ದಿನ ನನ್ನ ತಾಯಿ ತಿರೋಗ್ಬೇಕಾ? ಓಟ್ ಆದ್ಮೇಲೆ ಆಮೇಲೆ ತಿರೋಗಿದ್ರು ಅಂದ್ಬಿಟ್ಟು ನಾನು ಮಾತಾಡ್ಸಿದ್ದು ಪ್ರಕಾಶನ್ನ. ಮಾತಾಡ್ಸಿದ್ದಕ್ಕೆ ಅವ್ರು ನಂಗೆ ದುಃಖ ಬಂತು. ಇವರು ಮಾತಾಡ್ಸಿದ್ರು, ಇದು ಸಮೃದ್ಧಿ ಮುಂಜಾನೆ ತಗೊಂಡು ಹೋದ್ರು ನನ್ನ. ಇಳಿಸಿದಾಗ ನಾನು ಅವ್ರು ಬಂದು ಮಾತಾಡ್ಸಿದ್ರು, ಏನಪ್ಪ ಶ್ರೀನಿವಾಸ್ ಅಂತ. ಅಷ್ಟೊಂದು ಮಾತು ಮಾತಾಡಿ ಅಷ್ಟೇ, ನಾನು ಬೇರೆ ಯಾವುದೇ ರೀತಿಯನ್ನು ಮಾತಾಡಿಲ್ಲ ನಾನು ಅವ್ರ ಹತ್ರ.
ನಿಮ್ಗೇನ್ ತೊಂದರೆ ಕೊಟ್ಟಿಲ್ವಾ ಅವ್ರು?
ನನ್ಗೆ ಯಾರೇ ಆಗ್ಲಿ ತೊಂದರೆ ಕೊಟ್ಟಿಲ್ಲ.
ನಿಮ್ಮ ಅಮ್ಮ ಹತ್ರ ಮಾತಾಡ್ಕೊಂಡೇ ಬಿಟ್ಟಿಲ್ಲ ಅಂತಲ್ವಾ?
ಅಟ್ಲೀಸ್ಟ್ ನನ್ಗೆ ಹೇಳ್ತೀನಿ ನೋಡಿ, ಅಲ್ಲ ಸರ್, ನನ್ಗೆ ನಮ್ ಜೊತೆ ನಮ್ ಬಾಸ್ ಮುರಳಿನವರು ಇಂಥ ಸಿಂಬಲ್ ಹಾಕೋದು ಹೇಳಿಲ್ಲ, ಕಾಳಿಪ ನಾಲ್ಕು ಜನ ಹೇಳಿಲ್ಲ. ಯಾಕಂದ್ರೆ ನಾವು 24 ಗಂಟೆ ಅವ್ರ ಜೊತೆಲಿ ಇರೋದು. ಆ ಒಂದು ನಂಬಿಕೆ ಮೇಲೆ ನಮ್ಮ ಪ್ರಾಣವರೆಗೂ ಅವ್ರು ಏನ್ ಹೇಳಿದ್ರೆ ಅದನ್ನೇ ಮಾಡೋದು ನಾವು. ಆ ನಂಬಿಕೆ ನನ್ಗೆ ಇಂಥ ಸಿಂಬಲ್ ಕೂಡ ಹಾಕೊಂತ ಹೇಳಿಲ್ಲ. ನಾವು ಬೇರೆಯವ್ರಿಗೆ ಹಾಕೋದು ಇಲ್ಲ. ಅವ್ರು ಯಾವ ಪಕ್ಷದಲ್ಲಿ ಇದ್ರೆ ಎಲ್ಲಿದ್ರೆ ಅಲ್ಲಿರೋದು ನಾವು ಅಷ್ಟೇ. ಆ ಒಂದು ಇದ್ಮೇಲೆ ಯಾರೇ ಆಗ್ಲಿ, ನಾನು 100 ರೂಪಾಯಿ ಹಣ ಯಾರು ಕೊಟ್ಟಿಲ್ಲ ನನ್ಗೆ. ಎಲ್ಲೇನೋ ಪ್ರಮಾಣ ಮಾಡ್ತೀನಿ, ಎಲ್ಲಿ ಬರ್ತೀನಿ ನಡೀಬೇಕಾದ್ರೆ ಅವ್ರು ಕೇಳ್ತೀನಿ, ನಿಮ್ಗೆ ಯಾರನ್ನ ಬರೀರಿ, ನಿಮ್ ಜೊತೆ ಬರ್ತೀನಿ ನಡೀ, ನಾನು ಯಾರ ಹತ್ರ 100 ರೂಪಾಯಿ ತಗೊಂಡಿದ್ದೀನಿ ಅಂದ್ಬಿಟ್ಟು ಹೇಳಿ. ನೀವು ಸುಮ್ನೆ ಸುಮ್ನೆ ಏನೇನೋ ಅವ್ರು ಹಿಂಸೆ ಕೊಟ್ರು, ಕಾರ್ ಕರ್ಕೊಂಡ್ ಬಂದ್ರು, ಇನ್ನೊಂದು ಅದೇ ಸುಳ್ಳು. ನಂಗೆ ತೊಂದರೆ ಆಯ್ತು, ಫೋನ್ ಮಾಡಿದ್ರು, ಬರ್ತಾ ಇದ್ದೆ, ಒಂದು ವೇಳೆ ಬರ್ತಾ ಇದ್ರೆ ಫೋನ್ ಬಂತು. ಓದಿ ಸಮೃದ್ಧಿ ಮಂಜಣ್ಣವ್ರು ಬಂದ್ರು, MLA ಕರ್ಕೊಂಡ್ ಬಂದು ನನ್ನ ಪ್ಲೇಟ್ ಹಚ್ಬಿಟ್ಟು ಮನೆ ಕರ್ಕೊಂಡ್ ಬಂದು ದುಡ್ಡು ಹೋದ್ರು. ಅಷ್ಟೊಂದು ಈ ಎಲೆಕ್ಷನ್ ಇಲ್ಲಿ ನಡೆಯಪ್ಪ, ಫಸ್ಟ್ ನಿಮ್ ತಾಯಿ ನೋಡಂದ್ಬಿಟ್ಟು ಆ ಒಂದು ಅವ್ರು ಇದ್ ಮಾಡ್ಬಿಟ್ಟು ಹೇಳ್ಬಿಟ್ಟು ಬೇರೆ ಬಿಟ್ಟು ಹೋದ್ರು.
ಮೊಬೈಲ್.
ಮೊಬೈಲ್ ಅಲ್ಲಿ ಕಿತ್ಕೊಂಡ್ರೆ ಅಂದ್ರೆ ನಾನು ಓಟಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೆ. ಅವಾಗ ನಾನು ಪೊಲೀಸ್ ಹಳೆ ಮೊಬೈಲ್ ಕೊಡಪ್ಪ ಅಂದ್ರು. ಅವಾಗ ಮುಂಜಾನೆ ಇಟ್ಕೊಂಡು ಇಷ್ಟಿನ ಫೋನ್ ಕೊಡು ಅಂತ ತಗೊಂಡ್ರು. 3 ಅವರ್ ನನ್ನ ಫೋನೇ ಇಲ್ಲ. ಆಮೇಲೆ ಗೆದ್ದೆಲ್ಲ ಆದ್ಮೇಲೆ ನಮ್ಮ ನೆಕ್ಸ್ಟ್ ಇಲ್ಲಿ ಬಂದು ತಗೊಂಡಿದ್ದೆ, ಗೆಸ್ಟ್ ಹೌಸ್ ನಾನು ಫೋನ್ ಕೊಟ್ಟಿದ್ದು ನಾನು. ಪೊಲೀಸರು ಕೇಳಿದ್ರು, ಫೋನ್ ಕೊಡಪ್ಪ ಒಳಗಡೆ ತಗೊಂಡೋಗ್ಬಾರ್ದು ಅಂತ ಹೇಳಿದ್ರು. ಅಲ್ಲ, ಟೂರಲ್ಲಿ ಇಲ್ಲ, ಟೂರಲ್ಲಿ ನಾನು ಫೋನ್ ಹತ್ತಿತ್ತು, ನನ್ನ ಫೋನ್ ಬಂತಲ್ಲ, ನನ್ನ ಫೋನ್ ಬಂತು, ಫೋನ್ ಮಾತಾಡ್ದಲ್ಲ. ನನ್ನ ತಾಯಿ ಸುತ್ತ ಇದ್ದಾಗ ನನ್ನ ಅಣ್ಣ ಫೋನ್ ಮಾಡ್ದ, ಇದು ತಾಯಿ ಬಿಡ ಅಂದ್ಬಿಟ್ಟು. ಅವ್ನು ನನ್ನ ಫೋನ್ ಇತ್ತು ನನ್ನ ಹತ್ರ, ಅದು ಸುಳ್ಳು, ಫೋನ್ ಕಿತ್ಕೊಂಡಿದ್ರು, ತಾಯಿ ತಗೊಂಡ್ರು ಎಲ್ಲ ಪೆಟ್ರೋಲ್ ನನ್ನ ಹತ್ರ ಇತ್ತು.
ಯಾವುದೇ ಒತ್ತಡ ಇಲ್ಲ ನಿಮ್ಮ?
ಸರ್, ನನ್ನ ಹತ್ರ ಯಾವ್ದು ಒತ್ತಡ ಮಾಡಿಲ್ಲ ನನಗೆ.
ಸ್ವಇಚ್ಛೆಯಿಂದ ಪಕ್ಷಕ್ಕೆ ಕೆಲಸ ಮಾಡಿದೆ.
ಸ್ವಇಚ್ಛೆಯಿಂದ ನನ್ನ ತಮ್ಮ ಹೇಳಿದ್ರು ಹರೀಶ್ ಅವರಿಂದ ಹೋಗಿದ್ದು. ನಮ್ಮ ಇವ್ರು ಕೂಡ ನಮ್ಮ ಬಾಸು ನಂಗೆ ಹೇಳಿಲ್ಲ, ಟೂರ್ ಬಾಪ ನೀನ್ ಹೋಗಪ್ಪ ಅಂತ ಹೇಳಿಲ್ಲ ಅವರು. ನಾಗರಾಜ್ ಅಣ್ಣು ಹೇಳಿಲ್ಲ, ಯಾರ್ಯಾರು ನಮ್ಗೆ ಒತ್ತಡ ಮಾಡಿಲ್ಲ. ನಾನು ಹೋಗೇ ಇಲ್ಲ.
ಸ್ವಇಚ್ಛೆಯಿಂದ ಪಕ್ಷದ ಅಭ್ಯರ್ಥಿಗೆ ನೀವು.
ಸ್ವಇಚ್ಛೆಯಿಂದ ಅಧ್ಯಕ್ಷದಿಂದ ನನ್ನ ತಮ್ಮ ಹೇಳಿ, ನನ್ನ ತಮ್ಮ ಹೋಗಿದ್ದು ಹೋಗಿದ್ದೀನಿ ಅಷ್ಟೇ. ನಮ್ಮ ತಾಯಿಗೆ 2 ವರ್ಷ 2 ತಿಂಗಳು ಹುಷಾರಿರ್ಲಿಲ್ಲ. ಹಾಸ್ಪಿಟಲ್ ಅಡ್ಮಿಟ್ ಆಗಿ ಕರೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ದೆ. 14 ದಿನ ಅಡ್ಮಿಟ್ ಮಾಡಿದ್ದೆ ನಾನು ಹಾಸ್ಪಿಟಲ್. ಆಗಲ್ಲ ಅಂತ ಕರ್ಕೊಂಡ್ ಬಂದಿದ್ದು ನಿಜ. ಹಾರ್ಟ್ ಪ್ರಾಬ್ಲಮ್ ಇತ್ತು ಏನ್ಬಿಟ್ಟು ಆಗಲ್ಲ ಅಂದ್ಬಿಟ್ಟು ಡಾಕ್ಟರ್ ಹೇಳಿ ಕರ್ಕೊಂಡ್ ಬಂದು ಮನೇಲಿ ಇದ್ದೀವಿ. 1.5 ತಿಂಗಳು ಮನೇಲಿ ಇದ್ದೀವಿ ನಾವು.
ಬರಲ್ಲ ಅಂದ್ರೆ ಎತ್ಕೊಂಡು
ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ನಮ್ಮ ಮನೇಲಿ ಯಾರು ಇತ್ತು, ನಮ್ಮ ಭಾಷೆ ಬರ್ಲಿಲ್ಲ. ನನ್ಗೆ ಹೇಳೇ ಇಲ್ಲ ಬಾಪ ಅಂದ್ಬಿಟ್ಟು. ನಾನು ನಿಮ್ ತೂರ್ ಬಾರೋ ಅಂದ್ಬಿಟ್ಟು ನನ್ಗೆ ಹೇಳೇ ಇಲ್ಲ. ನಮ್ಮ ಇವರು ಇದಕ್ಕೋಸ್ಕರ, ನಮ್ಮ ಹರೀಶ್ ಅವ್ರು ಹೇಳಿದಕ್ಕೋಸ್ಕರ ನಾನು ಹೋಗಿದ್ದೆ ಅಷ್ಟೇ. 2 ದಿನ ಮುಂಚೆ ಹೋಗಿದ್ದೆ ಅಷ್ಟೇ.
ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ.
ಅಣ್ಣ, ಜೆಡಿಎಸ್ ಪಕ್ಷ ನಿಷ್ಠಾವಂತ ಅಲ್ಲ, ನಾನು MR Murali ನಿಷ್ಠಾವಂತ ಪಕ್ಷ ನಾನು. ನನ್ನ ಮಾರ್ಕ್ MR mark. ಇವತ್ತು ಎಲ್ಲನೂ ಇಲ್ಲಿ ಯಾವಾಗ ಇಲ್ಲಿ 5 ವರ್ಷದಲ್ಲಿ ಕೂಡ ನನ್ಗೆ ಅವ್ರು ಏನಾದ್ರು ಅಂದ್ರೆ ಅಲ್ಲಿದ್ರು ಇದು ನೀಟ್ ಬಾ ಬಾ ಅಂದ್ರೆ ನೀಟ್ ಹೋದ ಅಷ್ಟೇ 5 ವರ್ಷ ಕೂಡ. ನನ್ನ ಪಕ್ಷ MR ಪಕ್ಷ.